ಇದ್ರೆ ಅವ್ರು ಏನು ಯೋಚನೆ ಮಾಡ್ತಿದ್ರು ಅಂತ ತಿಳ್ಕೊಬೇಕು. ಹಾಗಾಗಿ ನಿಮ್ಮ ಆಶೀರ್ವಾದದಿಂದ ನಾನು ಶಾಸಕ ಆಗಿದ್ದೀನಿ. ನನ್ನ ಮೇಲೆ ಜವಾಬ್ದಾರಿ ಇದೆ, ನಿಮ್ಮ ಋಣ ನನ್ನ ಮೇಲಿದೆ. ಇವನ್ನೆಲ್ಲ ನಾನು ಮಾಡ್ತಾ ಇರೋದು ಮುಂದೆ ಎಮ್ ಎಲ್ ಆಗಕ್ಕಲ್ಲ, ನಾನು ಇವನ್ನೆಲ್ಲ ಮಾಡ್ತಾ ಇರೋದು ನಿಮ್ಮ ಋಣ ನನ್ನ ಮೇಲಿದೆ. ನನ್ನ ಅಧಿಕಾರ ಇವತ್ತೇ ಹೋಗ್ಲಿ, ನಾನು ಗೊತ್ತಿತ್ತು ಇವನು ಎಲ್ಲಿ ಗೆಲ್ತಾನೆ ಅಂತ. ಆದ್ರೆ ಅದನ್ನ ಸುಳ್ಳು ಮಾಡಿದ್ರೆ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಮತದಾರರು ಗೆಲ್ಸಿದ್ರೆ ನನ್ನ. ನಾಳೆ ನೋಡಿರೋರು ಯಾರು ಇಲ್ಲ. ಈಗಲೂ ಅವರಿಗೆ ಈ ವೇದಿಕೆ ಮುಖಾಂತರ ವಿನಂತಿಸ್ಕೊಳ್ತೀನಿ, ಮನವಿ ಮಾಡ್ಕೊಳ್ತೀನಿ. ಇದರ ಅಗತ್ಯತೆ ನನಗಿಲ್ಲ. ಆದ್ರೆ ಈಗಲೂ ಬಂದು ಮುಕ್ತವಾಗಿ ಕೂತ್ಕೊಂಡು ಚರ್ಚೆ ಮಾಡಿ ಮುಂದೆ ಆಗೋದಕ್ಕೆ ಆಗಂತ ದುಷ್ಪರಿಣಾಮಕ್ಕೆ ಈಗಲೇ ಅವ್ರ ಪರಿಹಾರ ಅವ್ರ ಕೈಯಲ್ಲಿದೆ, ಔಷಧಿ ಅವ್ರ ಕೈಯಲ್ಲಿ. Prevention is better than cure. ತಾಗುವುದಕ್ಕಿಂತ ಮುಂಚೆ ಬಾಗುವುದೇ ಲೇಸು. ಆ ನಿಟ್ಟಿನಲ್ಲಿ ನನ್ನ ಹಿಂದೆ ಜನ ಎಲ್ಲೆವರೆಗೆ ಇರ್ತಾರೋ ಅಲ್ಲಿವರೆಗೆ ನಾನು ಯಾವ ದಂಡಿಗೆ ಎದುರಲ್ಲ, ದಾಳಿಗೆರಲ್ಲ, ಇಂಥ ಗಳಗಂಟಿಗೆ ಎದುರ್ತ ನಾನು ತಾಕತ್ತಿದ್ರೆ ಬಂದು ನಿಂತ್ಕೊಳ್ಳೋ ಸರ್ಕಲ್ಗೆ. ಹಾಗಾಗಿ ನಾಳೆಯಿಂದನೇ ನಮ್ಮ ಕೆಲಸ ಸ್ಟಾರ್ಟ್ ಆಗ್ತದೆ. ಆಗಲೀಕರಣಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಅದಾದ ಮೇಲೆ ನಾಳೆ ಮೇ ಬಂದ್ರೆ ಶಾಸಕನಾಗಿ ನಾನು ವರ್ಷ ಇನ್ನು not completed two years ನನ್ನ ಅವಧಿ. ಅಲ್ಲಿ ನಾನು ಏನೇನು ಮಾಡಿದ್ದೀನಿ ಉತ್ತರ ನನ್ನ ಕೆಲಸ ಕೊಡ್ತವೆ. ಮೊದಲನೇದಾಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್, ಮಲೆ ಮಾಚಿಕೆರೆಯಿಂದ ಸಿದ್ದಮ್ಮ ಸಿದ್ದಿಹಳ್ಳಿಗೆ ಹೋಗೋದಕ್ಕೆ ದಯಮಾಡಿ ಜಗಳೂರಿನ ನಾ ಚಿಕ್ಕಮ್ಮನಟ್ಟಿ ಕೆರೆಯನ್ನು ಒಮ್ಮೆ ಹೋಗಿ ನೋಡಿ ಬನ್ನಿ.
ಕೂತ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಯಾವಾಗ ಹೋಗ್ತಂತ ಒಂದು ಐವತ್ತು ಸರಿ ವಾಚ್ ನೋಡ್ಕೊಳ್ತಾರಲ್ಲ ಅವರು ಮಾತಾ. ಹಾಗಾಗಿ ಇನ್ನೂ ಅನೇಕ ಸವಾಲುಗಳು ನನ್ನ ಮೇಲಿದ್ದಾವೆ. ಇವತ್ತು ಇಮಾಮ್ ಸಾಬ್ರು ನನಗೆ ಮಾದರಿ. ಇವತ್ತು ಅವರು ನಮ್ಮಿಂದ ದೂರ ಹೋಗಿದ್ದಾರೆ. ಅವರು ಮಾಡಿದ ಕೆಲಸ ಮಾತಾಡ್ತವೆ. ಅವರ ಹುಟ್ಟೂರಾಗಿರ್ತಕ್ಕಂಥ ಮರೇನಹಳ್ಳಿಯಿಂದ ಹಿಡಿದು ಇರ್ತವೆ. ಅವರ ದಾರಿಯಲ್ಲಿ ನಾನಿರಂತನು. ಹಾಗಾಗಿ ಇಪ್ಪತ್ತು ಕೋಟಿಯಲ್ಲಿ ಈ ಒಂದು ಕೆಲಸ ನಡೀತಾ ಇದೆ. ಎರಡನೇ ಸ್ಟೇಜ್ ಇಪ್ಪತ್ತು ಕೋಟಿದು ಹೌಸಿಂಗ್ ಬೋರ್ಡು, ನಾಲ್ಕು ಕೋಟಿ ಉದ್ಘಟ್ಟ, ಆರು ಕೋಟಿ ಹಳೆ taluk office, empty mind is devil work. Kannada ನಮ್ಮ ಪೂಜ ಪೂರ್ವಜರು ಕಟ್ಟಿ ಬೆಳೆಸಿದಂತ ಹಳೆ ತಾಲೂಕು ಆಫೀಸು ಗೋಡೆಯಲ್ಲಿ ಮರ ಬೆಳೆದದ್ದು ಸ್ವಾಮಿ, ಗೋಡೆಯಲ್ಲಿ ಮರ ಬೆಳೆದಿದ್ದು. ಅದನ್ನ ತೆರವುಗೊಳಿಸಿ ಎಲ್ಲೆಲ್ಲಿ ಬಾಡಿಗೆ ಮನೆಯಲ್ಲಿ ಸರ್ಕಾರಿ ಕಚೇರಿಗಳು ನಡೀತಿದ್ವು ಅವನ್ನೆಲ್ಲ. ಅದಾದ ಮೇಲೆ ಇನ್ನೂ ಹತ್ತು ಹಲವು ಕೆಲಸಗಳು ಇಲ್ಲಿ ನಡೀತಾ ಇದ್ದಾವೆ. ಹದಿನಾರು ಕೋಟಿಯಲ್ಲಿ ಮಹಾರಾಜರಟ್ಟಿ ಹತ್ರ ಹತ್ರ ಇವತ್ತೇನೋ ನಿರ್ಮಲ ನರ್ಸಿಂಗ್ ಹೋಮ್ನಲ್ಲಿ ಬಾಡಿಗೆ ಬಿಲ್ಡಿಂಗ್ನಲ್ಲಿ ನಡೀತಾ ಇದೆಯೋ ಅದಕ್ಕೆ ಹದಿನಾರು ಕೋಟಿಯಲ್ಲಿ ಇವತ್ತು ನಮಗೆ ಅನುಮೋದನೆ ಸಿಕ್ಕಿದೆ. ಅಲ್ಪಸಂಖ್ಯಾತರ ರೆಸಿಡೆನ್ಷಿಯಲ್ ಸ್ಕೂಲ್. ಕೂತಿದಿರಲ್ಲ, ಗತಿಗೆಟ್ರೆ ಮತಿಗೆಡಬಾರ್ದಂತ ಮತಿ ಮತಿ ಎಲ್ಲಿಂದ ಬಂದಿತ್ತು? ಲೈಬ್ರರಿ ಅಂದ್ರೆ ಯಾರಿಗಾದ್ರೂ ಗೊತ್ತಿತ್ತ? ಯಾತಕ್ಕಿರಬೇಕು ಲೈಬ್ರರಿ? ಅಂತ ಒಂದು ಗ್ರಂಥಾಲಯವನ್ನ ಹಾಳು ಬಿದ್ದು ಇಮಾಮ್ ಸಾಬ್ರ ಹತ್ತೊಂಬತ್ತು ನೂರ ಇಪ್ಪತ್ತದಿಂದ ಆಗಿರ್ತಕ್ಕಂಥದ್ದು ನಡಿಬಾರದ ಅಹಿತಕರ ಘಟನೆ ನಡೀತಿದ್ವಲ್ಲ, ಅದನ್ನ ಅದನ್ನ ಒಂದು ಅನುಭವ ಮಂಟಪವನ್ನು ಮಾಡಿದನಲ್ಲ, ಅದು ಯಾರು ಕಣ್ಣಿಗೆ ಕಾಣಲ್ವಾ? ಇದು ನಾಗರಿಕ ಮಾಡಂತನೋ?
ಇದನ್ನ ಸಂಸ್ಕಾರ ಅಂತಾರೋ ಏನು ದರೋಡೆ ಅಂತಾರೋ? ಯಾಕೆ ಇವತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ, ಶಿಕ್ಷಣ ಜೊತೆಗೆ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಿ. ಮತ್ತು ಹೊಟ್ಟೆ ಬಟ್ಟೆ ಕಟ್ಟಿ ಮಕ್ಕಳನ್ನ ಶಿಕ್ಷಣವಂತರು ಮಾಡ್ತಾರೋ, ಜೊತೆಗೆ ಶಿಕ್ಷಣ ಜೊತೆಗೆ ಸಂಸ್ಕಾರವಂತರು ಮಾಡ್ತಾರೋ, ಅವರು ಅವರು ಈ ದೇಶದ ಜನ್ಮ ಕೊಟ್ಟ ತಂದೆ ತಾಯಿಗಳಿಗೆ ಹೆಸರು ತರ ಮಕ್ಕಳಾಗ್ತಾರೆ. ಸಂಸ್ಕಾರ ಇಲ್ಲಂತ ಬರೀ ಶಿಕ್ಷಣವನ್ನು ಕೊಟ್ರೆ ಈ ದೇಶಕ್ಕೆ ಮಾರಕರಾಗ್ತಾರೆ. ಜನ್ಮ ಕೊಟ್ಟ ತಂದೆ ತಾಯಿಯ ಕಣ್ಣೀರನ್ನು ಒರೆಸಂತ ಮಕ್ಕಳಾಗಲ್ಲ ಅವರು. ಪೋಷಕರೇ ಬಹಳ ಎಚ್ಚರಿಕೆಯಿಂದಿರಬೇಕು. ಹಾಗಾಗಿ ಆ ಗ್ರಂಥಾಲಯವನ್ನ ಬಳಸ್ಕೊಳ್ಳುವಂತ ಕೆಲಸ ಮಾಡಿ. ನೀವು ಅಂದ್ಕೊಂಡಾಗೆ ಪುಸ್ತಕ ಅಂದ್ರೆ ಅದು ಹಾಳೆಯ ಕಟ್ಟಲ್ಲ, ಆ ಪುಸ್ತಕದಲ್ಲಿದೆ. ಹಾಗಾಗಿ ಮಕ್ಕಳನ್ನ ಶಿಕ್ಷಣವಂತರನ್ನಾಗಿ ಮಾಡಕ್ಕೆ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇನ್ನು ನನಗೆ ಅನೇಕ ದೊಡ್ಡ ಸವಾಲು ಕೇಳಕ್ ಬಯಸ್ತಾ ಇದ್ದೀನಿ. ನನ್ನ ಸ್ವಂತ ಅನುದಾನದಲ್ಲಿ ಸಿ ಎಂ ವಿಶೇಷ ಅನುದಾನವನ್ನ ಎಂಟು ಕೋಟಿ ಪಟ್ಟಣ ಪಂಚಾಯತಿಗೆ ಹಾಕಿದ್ದೀನಿ. ಅಲ್ಲೇನಾದ್ರೂ ಹೆಚ್ಚು ಕಡಿಮೆ ಮಾರ್ಪಾಡು ಮಾಡೋದಿದ್ರೆ ಎಲ್ಲ ಆತ್ಮೀಯ ನನ್ನ ಪಕ್ಷಭೇದವನ್ನು ಮರೆತು ನನ್ನ ಕರಿತೀನಿ, ಬಂದು ಚರ್ಚೆ ಮಾಡಿ. ಒಂದು ನಿಮಗೆ ಹೇಳ್ತೀನಿ, ಇದು ನನ್ನ ವಾರ್ಡು ನಿನ್ನ ವಾರ್ಡು ಆ ವಾರ್ಡ್ ಅನ್ಬೇಡಿ, ಅದು ನಮ್ಮ ಪಟ್ಟಣ ಪಂಚಾಯಿತಿ ಅಂತ ನಿಮ್ಗೆ ಎಲ್ಲಿವರೆಗೆ ಬರಲ್ಲ ಅಲ್ಲಿವರೆಗೆ ಎಲ್ಲಿ ಅಗತ್ಯತೆ ಇದೆ, ಏನಾಗಿದೆ ನಿಮಗೆ ಬಿಡ್ತೀನಿ, ಅಲ್ಲಿ ಇಷ್ಟು ಕೊಡ್ತೀನಿ, ಎಂಟು ಕೊಡ್ತೀನಿ, ನೀವೇ ಮಾಡ್ಕೊಳ್ಳಿ. ನನಗೆ ಬೇಕಾಗಿರೋದು ಒಳ್ಳೆ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಆತ್ಮೀಯ.